ಸೊ ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಸಿ ಪಿ ಸಿ ಪಾಲಿಟೆಕ್ನಿಕ್ ಮೈಸೂರು ಹಾಗೂ ಕರ್ನಾಟಕ ರಾಜ್ಯ ವೈಚಾರಿಕ ಚಿಂತಕರ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಈ ಒಂದು ಪ್ರತಿಷ್ಠಿತ ಮೈಸೂರಿನ ಪ್ರತಿಷ್ಠಿತ ಸಂಸ್ಥೆ ಆ, ತಾಂತ್ರಿಕ ಶಿಕ್ಷಣ ಸಂಸ್ಥೆಯಾದ ಸಿ ಪಿ ಸಿ ಪಾಲಿಟೆಕ್ನಿಕ್ನ ಅಮೃತ ಮಹೋತ್ಸವ ವರ್ಷಾಚರಣೆಯ ಪ್ರಯುಕ್ತ ಸೊ ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಈ ದಿನ ರಾಷ್ಟ್ರೀಯ ರೈತ ದಿನಾಚರಣೆ, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ದಿನಾಚರಣೆ, ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ, ರಾಷ್ಟ್ರೀಯ ಯುವ ದಿನ ಹಾಗೂ ಸ್ವಾಮಿ ವಿವೇಕಾನಂದ ಅವರ ಜನ್ಮ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು, ಈ ನಾಲ್ಕು ಒಂದು ಸಮಾರಂಭಗಳನ್ನು ಒಗ್ಗಟ್ಟಿಗೆ ಒಟ್ಟಾಗಿ ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಇವತ್ತು, ಅಂದರೆ ದಿನಾಂಕ ಹದಿನಾರು ಒಂದು ಈ ಇಪ್ಪತ್ತೈದರ ಗುರುವಾರ ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಲಾಗಿತ್ತು. ವೇದಿಕೆ ಮೇಲೆ ಸಾಕಷ್ಟು ಜನ ಆ, ಗಣ್ಯರು, ಮುಖ್ಯವಾಗಿ ಶ್ರೀ ಹಂಸಿ ಪ್ರಸನ್ನಕುಮಾರ್ ಅವರು, ಎಚ್ ಕೆ ರಾಮು, ನಮ್ಮ ಕ್ಯಾತ್ನಳ್ಳಿ ಪ್ರಕಾಶ್ ರವರು ಮನ್ ಮತ್ತು ಸೊ ಇದೇ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿದ ಶ್ರೀ ದೀಪಕ್ ರವರು, Vijayalakshmi Manapura, doctor Kaveri Prakash, Shri Puttaiah Malara, Shri Madhusudan S L, Shri Annappa Swamy. So ವಿವಿಧ ಕ್ಷೇತ್ರಗಳಲ್ಲಿ ಈ ಒಂದು ಇದೇ ಸಮಾರಂಭದಲ್ಲಿ ಇವರಿಗೆಲ್ಲ ಒಂದು ನಮ್ಮ ಸಂಸ್ಥೆ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಪ್ರಾಂಶುಪಾಲರು ಮತ್ತು ಎಲ್ಲ ಸಿಬ್ಬಂದಿಯ ಪರವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಇವ್ರನ್ನೆಲ್ಲ ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಸೊ ಎನ್ ಎಸ್ ಎಸ್ ಅಂದರೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕಗಳು, ಎನ್ ಸಿ ಸಿ ಘಟಕ, Youth Red Cross, I S T ಘಟಕ, ಮಹಿಳಾ ಘಟಕ, ಇನ್ನಿತರ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಅಧ್ಯಾಪಕರು, ಅಧ್ಯಾಪಕ ವೃಂದದವರು ಎಲ್ಲ ಒಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ಒಂದು ಆಯೋಜನೆ ಮಾಡಿ ಈ ಒಂದು ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಭಾಳ ಯಶಸ್ವಿಯಾಯಿತು. ಈ ಒಂದು ಸಂದರ್ಭದಲ್ಲಿ ಸಮಾರಂಭದಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದಿಂದ ಬಿಯಾಂಡ್ ಪಠ್ಯಕ್ರಮ ಅಂತಂದರೆ ಸಮುದಾಯ, ಸಮಾಜ, ರೈತರು ತಮ್ಮ ಸರ್ವತೋಮುಖ ಪರ್ಸ್ನಾಲಿಟಿ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟಂಥ ಈ ಅತ್ಯುತ್ತಮವಾದ ಕಾರ್ಯಕ್ರಮಗಳಲ್ಲಿ ರೈತರ ಮಹತ್ವ, ರೈತರ ಬದುಕು, ಇಂದಿನ ಈ I T ಯುಗದಲ್ಲಿ ಅನ್ನದಾತರ ಒಂದು ಮಹತ್ವವನ್ನು ಸಾರುವಂಥ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ರಾಷ್ಟ್ರಕವಿ ಕುವೆಂಪು ಅವರು ಸೊ ಎಂಥ ಒಬ್ಬ ಮಹಾನ್ ಕವಿ, ಕನ್ನಡ ನಾಡಿನಲ್ಲಿ ಜನಿಸಿದಂಥ ಆ ರಾಷ್ಟ್ರಕವಿಯವರು ವಿಶ್ವಮಾನವ ಸಂದೇಶವನ್ನು ಸಾರಿದಂಥ ಆ ಮಹಾ ಚೇತನದ ಜನ್ಮದಿನಾಚರಣೆ, ಇಡೀ ಭಾರತ ದೇಶದ ಪ್ರಪ್ರಥಮ ಶಿಕ್ಷಕಿ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ವಿದ್ಯಾಭ್ಯಾಸಕ್ಕಾಗಿ ಹೋರಾಟ ಮಾಡಿದಂಥ ಮಹಾತಾಯಿ ಸಾವಿತ್ರಿಬಾಯಿ ಫುಲೆ, ಇಡೀ ಪ್ರಪಂಚಕ್ಕೆ ಆಧ್ಯಾತ್ಮಿಕದ ಒಂದು ರೂಪದಲ್ಲಿ ಭಾರತ ಭಾರತದ ಪ್ರಜೆಗಳು ಎಷ್ಟು ಸಾರ ಎಷ್ಟು ಶಾಂತಿಪ್ರಿಯರು, ಸಂಸ್ಕೃತಿಯನ್ನು ಉಳ್ಳವರು, ಒಳ್ಳೆಯ ಗುಣಗಳನ್ನು ಉಳ್ಳವರು ಮತ್ತು ಯುವಕರ ಪ್ರತಿನಿಧಿಯಾದ ಶ್ರೀ ವಿವೇಕಾನಂದರವರ ಜನ್ಮ ದಿನಾಚರಣೆಯನ್ನು ಭಾಳ ಉತ್ತಮವಾಗಿ ಆಚರಿಸಲಾಯಿತು. ಸೊ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ಅಧಿ ಗಣ್ಯರಿಗೆ, ನಮ್ಮ ಸಂಸ್ಥೆಯ ಅಧ್ಯಾಪಕ ಮತ್ತು ಅಧ್ಯಾಪಕೇತರ ಸಿಬ್ಬಂದಿಯವರಿಗೆ, ವಿಶೇಷವಾಗಿ ಈ ಸಮಾರಂಭವನ್ನು ಯಶಸ್ವಿಯಾಗಲಿಕ್ಕೆ ಸಹಕರಿಸಿದಂಥ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ನಾವು ಸೊ ಈ ಮಹನೀಯರ ಒಂದು ತ್ಯಾಗ ಬಲಿದಾನಗಳು ಅಥವಾ ಅವರ ಒಂದು ಒಳ್ಳೆಯ ಕೆಲಸಗಳನ್ನು ವಿದ್ಯಾರ್ಥಿ ವೃಂದಕ್ಕೆ ವಿಶೇಷವಾಗಿ ಈ ಮೊಬೈಲ್ ಯುಗದಲ್ಲಿ ಇಂಥ ಮಹನೀಯರ ಒಂದು ಒಳ್ಳೆಯ ಮಹತ್ ಕಾರ್ಯಗಳನ್ನು ಅವರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಸೊ ಇದಕ್ಕೆ ಒಂದು ಒಳ್ಳೆಯ ಪ್ರಚಾರ ನೀಡಬೇಕು ಅಂತ ನಾನು ನಮ್ಮ ಟಿ ವಿ ಮಾಧ್ಯಮ ಮತ್ತು ಇನ್ನಿತರ ಪ್ರಚಾರ ಮಾಧ್ಯಮದವ್ರಿಗೆ ಅಭಿನಂದನೆ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸೂಪರ್ ಟಿ ವಿ ಕನ್ನಡ ಚಾನಲ್ನವರ ಧನ್ಯವಾದಗಳು. ನಾನು ಒಬ್ಬ ರೈತ. ರೈತನಾಗಿ ನಾನು ಸಾವಿರದ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ನನ್ನನ್ನು ಗುರುತಿಸಿ ಪ್ರಗತಿಪರ ರೈತ ಅನ್ನೋ ಒಂದು ಬಿರುದು ಕೊಟ್ಟರು. ಜೊತೆಗೆ ಆ ಸರಿ ನಾನು ಮೈಸೂರು ದಸರಾ ಉದ್ಘಾಟನೆ ಮಾಡಿಸಿದ್ರು. ಆಮೇಲಿಂದ ಎರಡು ಸಾವಿರದ ಹದಿನಾರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು. ಮೂರನೇ ಸಾರಿ ಕೃಷಿ ಪಂಡಿತ್ ಪ್ರಶಸ್ತಿ ಕೊಟ್ಟರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕಾವೇರಿ ಪ್ರಕಾಶ್ ಅಂತೇಳಿ. ಇವತ್ತು ಮೈಸೂರು ಸಿ ಪಿ ಸಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ವೈಚಾರಿಕ ಚಿಂತಕರ ವೇದಿಕೆಯಿಂದ ಕುವೆಂಪು ದಿನಾಚರಣೆ, ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿರುವಂಥದ್ದು ಬಹಳ ಒಂದು ಅಭಿನಂದನಾರ್ಹ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಏಕೆಂದರೆ ಇವತ್ತು ನನಗೂ ಕೂಡ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ ರಾಷ್ಟ್ರೀಯ ಫೆಲೋಶಿಪ್ ಒಂದು ಪ್ರಶಸ್ತಿ ಸಿಕ್ಕಿತ್ತು ದೆಹಲಿಯಲ್ಲಿ. ಇವತ್ತು ಅಕ್ಷರದವ್ವ ಅಂತೇಳಿ ಹೆಸರು ಪಡೆದಿರುವಂತಹ ಅಂತಹ ಮಹನೀಯ ತಾಯಿಯ ಹೆಸರಲ್ಲಿ ನಾನು ಈ ಒಂದು ಪ್ರಶಸ್ತಿಯನ್ನು ಪಡೆದಿರುವಂಥದ್ದು ಬಹಳ ಸಂತೋಷ. ಇಂತಹ ಮಹನೀಯರನ್ನ ನೆನೆಸ್ಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗೂ ಕುವೆಂಪುರವರು ದಾರ್ಶನಿಕ ಕವಿ, ಆಧ್ಯಾತ್ಮ ಕವಿ, ಹಾಗೆ ಪ್ರಕೃತಿ ಕವಿ. ಇಂಥ ಪ್ರಕೃತಿಯ ಕವಿಯ ಹಬ್ಬವನ್ನ ಇವತ್ತು ಮೈಸೂರಿನಲ್ಲಿ ಆಚರಿಸ್ತಾ ಇರುವಂಥದ್ದು ಬಹಳ ಖುಷಿ. ಏಕೆಂದ್ರೆ ಮಾನ್ಯ ಕುವೆಂಪುರವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಗಂಗೋತ್ರಿಯನ್ನ ಕಟ್ಟಿ ಇವತ್ತು ಕುಲಪತಿಗಳಾಗಿ ಕೆಲಸ ಮಾಡಿದ್ರೂ ಕೂಡ ಅವರು ಪ್ರಕೃತಿಯನ್ನ ಮರೀಲಿಲ್ಲ. ತನ್ನೂರಿಗೆ ಅವರು ತನ್ನ ಹುಟ್ಟೂರಿಗೆ ಹೋಗುವೆನ ಹೋಗುವೆನು ಮಲೆಯ ನಾಡಿಗೆ ಮಳೆಯ ಬೀಡಿಗೆ ಅಂತ ಹೇಳ್ತಾ ಅವರು ಕೊನೆಗೂ ಕವಿತೆಯನ್ನ ಬರೀತಾ ತನ್ನ ಹುಟ್ಟೂರಿಗೆ ಹೋಗಿ ನೆಲೆಸಿದ್ರು. ಅಂಥವರ ಒಂದು ಇವತ್ತು ಏನು ಕನಸಿದೆಯೋ ಇವತ್ತು ಅದೇ ಮೈಸೂರು ಗಂಗೋತ್ರಿ. ಇಂಥವರ ಒಂದು ಜನ್ಮದಿನಾಚರಣೆಯನ್ನು ಆಚರಿಸುವಂತ ಆಚರಿಸಿರುವಂತಿರುವಂಥದ್ದು ಬಹಳ ಖುಷಿ ಆಗ್ತಾ ಇದೆ. ಹಾಗೆಯೇ ಸ್ವಾಮಿ ವಿವೇಕಾನಂದರು ಸದ್ಭಕ್ತರು. ತಮ್ಮ ಚಿಕ್ಕ ಅತಿ ಚಿಕ್ಕ ವಯಸ್ಸಿನಲ್ಲಿ ಅವರು ಇಡೀ ಜಗತ್ತಿಗೆ ಒಂದು ವಿಶ್ವ ಸಂದೇಶವನ್ನ ಸಾರಿ ಸಾರಿದಂತಹ ಆಧ್ಯಾತ್ಮ ಒಬ್ಬ ರಸ ಋಷಿ ಅಂತಲೇ ಹೇಳ್ಬಹುದು. ಇಂತಹ ಒಂದು ಮಹನೀಯರ ಜನ್ಮ ದಿನಾಚರಣೆಯನ್ನ ಇವತ್ತು ಒಂದೇ ಒಂದು ವೇದಿಕೆಯಲ್ಲಿ ಹಲವು ಮಹನೀಯರನ್ನ ನೆನೆಸ್ಕೊಳ್ಳ ನೆನೆಸ್ಕೊಂಡು ನಮ್ಮಂತಹವರನ್ನ ಗುರುತಿಸಿ ಇಂತಹ ಒಂದು ಸನ್ಮಾನವನ್ನ ಮಾಡಿರುವಂಥದ್ದು ನಮ್ಮ ಕೆಲಸಗಳಿಗೆ ಮತ್ತಷ್ಟು ಮಗದಷ್ಟು ಸ್ಫೂರ್ತಿಯನ್ನ ನೀಡಿದೆ. ಇನ್ನೂ ಹಲವು ಸಮಾಜಮುಖಿ ಕಾರ್ಯಗಳನ್ನ ಮಾಡೋದಕ್ಕೆ ನಮಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಇಂತಹ ಒಂದು ಚಿಂತಕರ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಕ್ಯಾತ್ನಳ್ಳಿ ಪ್ರಕಾಶ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಹಾಗೂ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ.
ಸರ್ಕಾರಿ ಸಿ ಪಿ ಸಿ ಪಾಲಿಟೆಕ್ನಿಕ್ ಹಾಗೂ ನಮ್ಮ ವೈಚಾರಿಕ ಚಿಂತಕರ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಈ ದೇಶದ ಮಹನೀಯರ ಜಯಂತಿಗಳನ್ನು ಆಚರಿಸುವುದರ ಜೊತೆಗೆ ವಿಶ್ವ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿನ ಅಧ್ಯಾಪಕ ಅಧ್ಯ ಪ್ರಾಂಶುಪಾಲರು, ಅಧ್ಯಾಪಕ ವೃಂದ, ಅಧ್ಯಾಪಕೇತರ ವೃಂದ, ವಿದ್ಯಾರ್ಥಿಗಳು ಮತ್ತು ನಮ್ಮ ಪರಿಷತ್ತಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹಭಾಗಿತ್ವದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಪ್ರೇ ಪ್ರೇರಣಕ ಶಕ್ತಿಯಾಗಿದ್ದಾರೆ. ಮುಖ್ಯವಾಗಿ ರೈತ ದಿನಾಚರಣೆಯನ್ನು ಯಾಕೆ ಆಚರಿಸಬೇಕು? ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ನಾವು ಕರಿತೇವೆ. ಅಂಥ ಒಂದು ರಾಷ್ಟ್ರೀಯ ರೈತ ದಿನಾಚರಣೆ ಈ ದೇಶದ ಅಲ್ಪಾವಧಿ ಪ್ರಧಾನಮಂತ್ರಿಯಾಗಿದ್ದಂಥ ಚೌಧರಿ ಚರಣ್ ಸಿಂಗ್ರವರ ಸ್ಮರಣಾರ್ಥ ಅವರ ಹುಟ್ಟುಹಬ್ಬದ ದಿನವನ್ನಾಗಿ ಅವರು ರೈತರ ಪರವಾಗಿ ಕೈಗೊಂಡಂತಹ ಅದ್ಭುತವಾದ ಕಾರ್ಯಕ್ರಮಗಳನ್ನು ಒಂದು ನೆನಪಿಗೋಸ್ಕರ ಅವರ ಜನ್ಮದಿನವನ್ನು ರಾಷ್ಟ್ರೀಯ ರೈತ ದಿನಾಚರಣೆ ಅಂತೇಳಿ ಡಿಸೆಂಬರ್ ಇಪ್ಪತ್ತ್ಮೂರು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಅದೇ ರೀತಿ ಈ ನಾಡು ಕಂಡಂಥ ಒಬ್ಬ ಶ್ರೇಷ್ಠ ಕವಿ, ಇಪ್ಪತ್ತನೇ ಶತಮಾನದ ಒಬ್ಬ ದೈತ್ಯ ಕವಿ, ಮಹಾಕವಿ, ರಾಷ್ಟ್ರಕವಿ, ವರಕವಿ ಹಾಗೂ ರಸಋಷಿ ಮತ್ತು ಈ ವಿಶ್ವ ಮಾನವ ಸಂದೇಶವನ್ನು ಸಾರಿದಂಥ ರಾಷ್ಟ್ರಕವಿ ಕುವೆಂಪು ಅವರ ಜಯಂತಿಯನ್ನು ಕೂಡ ಇಲ್ಲಿ ನಾವು ಆಚರಣೆ ಮಾಡ್ತಿದ್ದೀವಿ. ಹಾಗೆ ಮಹಿಳೆಯರ ಹಕ್ಕು ಬಾಧ್ಯತೆಗಳಿಗೆ ಹೋರಾಟ ಮಾಡಿದಂತಹ ಅಂದು ಮಹಿಳೆಯರ ಶಿಕ್ಷಣ ಪಡೆಯುವುದೇ ಒಂದು ಅನಿಷ್ಟ ಎಂಬ ಒಂದು ಮೂಢನಂಬಿಕೆಗೆ ಒಳಗಾಗಿದ್ದಂಥ ವರ್ಗಗೊಂದು ಒಂದು ವರ್ಗವನ್ನೇ ಪ್ರಬಲವಾಗಿತ್ತು. ಅವೆಲ್ಲವನ್ನು ಮೆಟ್ಟಿ ಆ ಸಮಾಜದಿಂದ ಅವ್ರ ಮೇಲ್ವರ್ಗದಿಂದ ಆದಂಥ ಅವಮಾನಗಳು, ಅವ್ರಿಗೆ ಸಾವಿತ್ರಿಬಾಯಿ ಫೂಲೆ ಅವರಿಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅವರ ಸೆರಗನ್ನು ಎಳೆಯುವಂಥದ್ದು, ಅವ್ರಿಗೆ ಬಟ್ಟೆಗೆ ಸಗಣಿಯನ್ನು ಹೊಡೆಯುವಂಥದ್ದು, ಮೊಟ್ಟೆಯಲ್ಲಿ ಹೊಡೆಯುವಂಥದ್ದು, ಮತ್ತು ಚಿಕ್ಕ ತೊಪ್ಪೆಯಲ್ಲಿ ಹೊಡೆದವ್ರನ್ನ ಅವಮಾನ ಮಾಡುವಂಥ ಏನೇ ಘಟನೆಗಳು ನಡೆದರೂ ಕೂಡ ಅವ್ರು ಯಾವುದಕ್ಕೂ ಜಗ್ಗದೆ, ಅಂಜದೆ, ಎದರದೆ ಅವರ ಪತಿ ದೇವರಾದಂಥ ಜ್ಯೋತಿಬಾ ಫುಲೆ ಅವರ ಮಾರ್ಗದರ್ಶನದಲ್ಲಿ ಅವರೇ ಜ್ಯೋತಿಬಾ ಫುಲೆನೇ ಅವರಿಗೆ ಪ್ರಥಮ ಗುರು, ಮನೆಯೇ ಮೊದಲನೇ ಪಾಠಶಾಲೆ ಆಗಿತ್ತು ಅವರಿಗೆ. ಅವ್ರಿಗೆ ಬೇರೆ ಎಲ್ಲೂ ಕೂಡ ವಿದ್ಯಾಭ್ಯಾಸ ಮಾಡಿರಲಿಲ್ಲ. ಅವ್ರು ತನ್ನ ಪತಿನೇ ಅವರ ಮೊದಲ ಶಿಕ್ಷಕ ಹಾಗೂ ಮನೆಯೇ ಮೊದಲನೇ ಪಾಠಶಾಲೆಯಾಗಿ ಅನಂತರ ಶಿಕ್ಷಣವನ್ನು ಪಡೆದು ತರಬೇತಿಯನ್ನು ಪಡೆದು ಅನಂತರ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ ಅವಿರತವಾದ ಹೋರಾಟವನ್ನು ಮಾಡಿ ಹೆಣ್ಣು ಮಕ್ಕಳಿಗೋಸ್ಕರ ಸುಮಾರು ಹದಿನೆಂಟು ಪಾಠಶಾಲೆಗಳನ್ನು ತೆರೆದು ಬ್ರಿಟಿಷ್ ಆಡಳಿತದಲ್ಲಿದ್ದಂಥ ಈ ಭಾರತ ದೇಶದಲ್ಲಿ ಪ್ರಪ್ರಥಮ ದೇಶದ ಪ್ರಥಮ ಶಿಕ್ಷಕಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದಂಥವ್ರು ಸಾವಿತ್ರಿಬಾಯಿ ಫುಲೆ ಅವರ ಸ್ಮರಣೆಯೂ ಕೂಡ ಇಲ್ಲಿ ನಾವು ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಅನಂತರ ನಮ್ಮ ಸ್ವಾಮಿ ವಿವೇಕಾನಂದ ದಿನಾಚರಣೆ, ಅವರು ಚಿಕಾಗೋ ಚಿಕಾಗೋದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನದಲ್ಲಿ ಭಾರತವನ್ನು ಕುರಿತು ಪ್ರತಿನಿಧಿಯಾಗಿ ಭಾಗವಹಿಸಿ ಸಾವಿರದ ಎಂಟುನೂರ ತೊಂಬತ್ತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಇಡೀ ವರ್ಲ್ಡಲ್ಲಿ ಆ ಸಮ್ಮೇಳನದಲ್ಲಿ ಎಲ್ಲ ದೇಶದ ಪ್ರಮುಖರು ಇಂಗ್ಲೀಷಲ್ಲಿ ಯಾವ ಯಾವ ರೀತಿಯಲ್ಲಿ ಉಚ್ಚಾರಣೆ ಪದಗಳನ್ನು ಬಳಸಿದ್ರು ಅದು ಯಾವುದು ನಮ್ಗೆ ಗೊತ್ತಿಲ್ಲ. ಆದರೆ ಆ ಒಂದು ಅದ್ಭುತವಾದಂಥ ಚಿಕಾಗೋ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ನಮ್ಮ ದೇಶದ ಒಂದು ಸಂಸ್ಕೃತಿ, ಧರ್ಮ ಮತ್ತು ಏನು ಒಂದು ಇದೆಯೇ ಅವೆಲ್ಲವನ್ನ ಪ್ರತಿಬಿಂಬಿಸುವಂಥ ಸೋದರ ಸೋದರಿಯರೇ ಎಂಬ ಮಾತು ಇವತ್ತು ಕೂಡ ಅಮೆರಿಕದಲ್ಲಿ ಮಾರ್ದನಿಸ್ತಾ ಇದೆ. ಇಡೀ ವರ್ಲ್ಡಲ್ಲಿ ಆ ಪದಗಳು ಇವತ್ತು ದಾಖಲಾಗಿ ಉಳಿದಿದೆ. ಅದಕ್ಕೆ ಕಾರಣ ಸ್ವಾಮಿ ವಿವೇಕಾನಂದರು ಕೊಟ್ಟಂಥ ಮಾರ್ಗದರ್ಶನ.
ಅವರು ಕೊಟ್ಟಂಥ ಆಧ್ಯಾತ್ಮಿಕ ಚಿಂತನೆಗಳು ಮತ್ತು ಈ ದೇಶ ಸರ್ವಧರ್ಮ ಸಹಿಷ್ಣುತೆಯ ಹಾದಿಯಲ್ಲಿ ನಡೀಬೇಕು, ಯುವ ಜನತೆ ದೇಶದ ಬೆನ್ನೆಲುಬಾಗಿ ನಿಲ್ಲಬೇಕು, ಯುವಕರಿಗೆ ಪ್ರೇರಕ ಶಕ್ತಿಯಾಗಿ ನಿಂತವರೇ ಸ್ವಾಮಿ ವಿವೇಕಾನಂದರು. ಅಂಥ ಮಹನೀಯರ ಎಲ್ಲ ಜಯಂತಿಗಳನ್ನು ಇವತ್ತು ಆಚರಣೆ ಮಾಡಿ ಈ ಒಂದು ಸಂಸ್ಥೆಯ ಸಹಭಾಗಿತ್ವದಲ್ಲಿ ಜೊತೆಗೆ ಈ ರಾಷ್ಟ್ರಕವಿ ಕುವೆಂಪುರವರು ಬರೆದಂಥ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಜಯ ಕರ್ನಾಟಕ ಮಾತೆ, ಅದರ ನೂರನೇ ವರ್ಷ ಇವತ್ತಿಗೆ ನಮಗೆ ನೂರು ನೂರು ವರ್ಷ ತಂದಿದೆ. ಅದರ ಪ್ರಯುಕ್ತವೂ ಕೂಡ ನಾವು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಜೊತೆಗೆ ಇಂಥ ಅದ್ಭುತವಾದಂಥ ಸಂಸ್ಥೆಯನ್ನು ಸರ್ಕಾರಕ್ಕೆ ದಾನ ಕೊಟ್ಟಂಥ ಪೆರ್ಮಾಳ್ ಸಿ ಚರ್ ಪೆರ್ಮಾಳ್ ಚಟ್ಟಿ ಅಂತೇಳಿ ಸಿ ಸಿ ಪಿ ಸಿ ಈ ಒಂದು ಸಂಸ್ಥೆಯ ಒಂದು ದಾನವಾಗಿ ನೀಡಿ ಸರ್ಕಾರಕ್ಕೆ ನೀಡಿದಂಥ ಆ ಮಹನೀಯರು ಕೊಟ್ಟಂಥ ಸಾವಿರದ ಒಂಬ ಸಾವಿರದ ಎಂಟುನೂರ ಐವತ್ತ ಅಯ್ಯೋ ಒಂಬತ್ತು ಬಿಟ್ಟು ಎಪ್ಪತ್ತು ವರ್ಷ ತಂದಿದೆ ಅಮೃತ ಮಹೋತ್ಸವ ಕಾಲಿಟ್ಟಿರ್ತಕ್ಕಂಥ ಒಂದು ಶುಭ ಗಳಿಗೆಯಲ್ಲಿ ಆ ಪ್ರಯುಕ್ತವಾಗಿ ಅನೇಕ ಕಾರ್ಯಕ್ರಮಗಳು ನಡೀಬೇಕಾಗಿದೆ.
ಇಪ್ಪತ್ತು ವರ್ಷ.
ಹಾಗಾಗಿ ನಾನು ಸಂಸ್ಥೆಯವರ ಜೊತೆಯಲ್ಲಿ ಮಾತನಾಡಿ ಆ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ನಾಂದಿಯನ್ನು ಇವತ್ತು ನಾವು ಲಾಡಿದ್ದೇವೆ. ವೈಚಾರಿಕ ಚಿಂತಕರ ವೇದಿಕೆಯಲ್ಲಿ ಅನೇಕ ಮಹನೀಯರನ್ನ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆಯನ್ನು ಮಾಡಿದಂಥ ಆ ಅನೇಕ ಮಹನೀಯರನ್ನು ಕೂಡ ನಾವು ಕರೆದು ಒಂದು ಸನ್ಮಾನವನ್ನು ಮಾಡಿದ್ದೇನೆ. ಅದರಲ್ಲಿ ದೀಪಕ್ ಈ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದರು, ನನ್ನ ಆತ್ಮೀಯ ಗೆಳೆಯ, ಮೈಸೂರು ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ ಅವರನ್ನ. ಮತ್ತು ಮಾನಪುರ ವಿಜಯಲಕ್ಷ್ಮಿ ಮಾನಪುರ ಅವರು ನಮ್ಮ ಪರಿಷತ್ತಿನ ಕಾರ್ಯದರ್ಶಿಯಾಗಿದ್ದರು. ಪ್ರಾರಂಭದಲ್ಲಿ ನಮ್ಮ ಜಾನಪದ ಪರಿಷತ್ತಿನ ಕಾರ್ಯದರ್ಶಿಯಾಗಿದ್ದರು. ಅನಂತರ ಒತ್ತಡಗಳ ನಡುವೆ ನಾವು ಅವ್ರಿಗೆ ಒಂದು ಸ್ವಲ್ಪ ಅವ್ರಿಗೆ ಕೇಳ್ಕೊಂಡ್ರು, ಬಿಟ್ಕೊಡಿ ನಮಸ್ಕಾರ ಸ್ವಲ್ಪ ಆಗ್ತಾ ಇಲ್ಲ ಅಂತೇಳಿ ಅವ್ರಿಗೆ ಬಿಟ್ಕೊಡಿ. ಅವ್ರಿಗೂ ಕೂಡ ಸಾ ಸಾವಿತ್ರಿಬಾಯಿ ಫುಲೆ ಅವರ ಅಕ್ಷರದವ ಸಾವಿತ್ರಿಬಾಯಿ ಫುಲೆ ಅವಾರ್ಡನ್ನು ಕೂಡ ಅವರು ಪಡ್ಕೊಂಡಿದ್ರು, ಅವ್ರಿಗೂ ಕೂಡ ಮಾಡಿದ್ದೇವೆ. ಹಾಗೂ ನನ್ನ ಪತ್ನಿ ಡಾಕ್ಟರ್ ಕಾವೇರಿ, ದಲಿತ ಸಾಹಿತ್ಯ ಪರಿಷತ್ ದೆಹಲಿ ಡೆಲ್ಲಿ ಘಟಕ, ಅಲ್ಲಿ ದೆಹಲಿಯಲ್ಲಿ ಕೊಟ್ಟಂಥ ಒಂದು ಪ್ರಶಸ್ತಿ ಸಾವಿತ್ರಿಬಾಯಿ ಫುಲೆ ಫೆಲೋಶಿಪ್ ಅವಾರ್ಡ್, ಅದು ಅವ್ರಿಗೂ ಕೂಡ ಸನ್ಮಾನ. ಮತ್ತು ರೈತ ಪ್ರಗ ಪ್ರಗತಿಪರ ರೈತರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಎರಡು ಸಾವಿರದ ಹದಿನೈದರಲ್ಲಿ ಈ ಪ್ರಪ್ರಥಮವಾಗಿ ಈ ಮೈಸೂರು ವಿಖ್ಯಾ ವಿಶ್ವವಿಖ್ಯಾತ ಮೈಸೂರು ದಸರಾವನ್ನು ಉದ್ಘಾಟನೆ ಮಾಡಿದಂಥ ಮಲ್ಲಾರ ಪುಟ್ಟಯ್ಯ ಅವರೂ ಕೂಡ ಸನ್ಮಾನ ಮಾಡಿದ್ವಿ. ಮತ್ತು ಯುವ ಸಾಹಿತಿ, ಒಬ್ಬ ಯುವ ಲೇಖಕ, ಈ ಕಾಲೇಜಿನ ಅಣ್ಣಪ್ಪ ಸ್ವಾಮಿ ಅವರೂ ಕೂಡ ಇಲ್ಲಿ ಕರೆದು ಸನ್ಮಾನ ಮಾಡಿದ್ವಿ. ಆ ಎಲ್ಲವನ್ನ ಅವ್ರಿಗೆ ಒಂದು ಪ್ರೇರಣೆ, ನಾವು ಈ ಒಂದು ಕೆಲಸ ಮಾಡಿದ್ರೆ ಗುರುತಿಸೋಕರ್ತಕ್ಕಂಥ ಒಂದು ಸಂಘ ಸಂಸ್ಥೆಗಳು ನಮ್ಮ ನಾವು ಮಾಡಿದಾಗ ಅವ್ರು ಇನ್ನೂ ಕೂಡ ಪ್ರೇರಣೆ ಪ್ರೇರಕ ಶಕ್ತಿ ಆಗುತ್ತೆ. ಅವ್ರ ಕೆಲಸ ಕಾರ್ಯಗಳು ಮುಂದೆ ನಡೆಸಲು ಒಳ್ಳೆ ಅವಕಾಶಗಳು ಸಿಗುತ್ತೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಅನೇಕರು ನಮ್ಮ ಪರಿಷತ್ತಲ್ಲಿ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಕೈ ಕೈ ಜೋಡಿಸಿದ್ದಾರೆ. ಮನಂಗ ವಿಜಯಕುಮಾರ್ ಅವ್ರ ಮೇಡಮ್ ಅವರು, ಅವ್ರ ತಂಡ, ತನುಜರಾಗಿರ್ಬೋದು, ಸ್ವಾತಿಯರಾಗಿರ್ಬೋದು, ನಮ್ಮ ರಾಜೇಶ್ವರಿ ಮೇಡಮ್, ಶಾಂತಿ ಮೇಡಮ್ ಅವರು, ಮತ್ತು ನಮ್ಮ ಗೀತಾ ಶ್ರೀಧರ್ ಅವರು, ನಮ್ಮ ರವಿಶಂಕರ್, ನಮ್ಮ ಪರಿಷತ್ನ ಜಂಟಿ ಕಾರ್ಯದರ್ಶಿಗಳು, ನಮ್ಮ ದೊರೆಸ್ವಾಮಿ ಕಾರ್ಯದರ್ಶಿಗಳು, ಸುರೇಶ್ ಚಂದ್ರ, ತನುಜ, ಶ್ರೀಮತಿ ತನುಜ, ಇವರೆಲ್ಲರೂ ಕೂಡ ನನ್ನ ಪರಿಷತ್ತಿನ ನಿರಂತರವಾಗಿ ನನ್ನ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಸುದ್ದಿವಾಹಿನಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.